Navarasa Natana academy ಕರ್ನಾಟಕದ ಹೆಮ್ಮೆಯ ಚಲನಚಿತ್ರ ಪ್ರತಿಭೆಗಳ ತರಬೇತಿಯ ಅಕಾಡೆಮಿ. ಕೇವಲ ಎರಡೇ ವರ್ಷಗಳಲ್ಲಿ ಅನನ್ಯ ಸಾಧನೆಗೈದ ಅಕಾಡೆಮಿ.
ನಾಳೆ ಕಮಲ್ ಹಾಸನ್ ನಿಮ್ಮಲ್ಲಿ ಯಾರೋ ಇರ್ಬೋದು, ಯಾರಿಗ್ ಗೊತ್ತು? ಇದೆಲ್ಲ ನಾನು ಹೇಳ್ತಿರುವಂತ ಹಾರೈಕೆ ಅಲ್ಲ, ಇದು ನನಸಾಗಬಲ್ಲ ಕನಸು.
ಹಲವಾರು ಪ್ರತಿಭಾವಂತರನ್ನ ಚಲನಚಿತ್ರ ರಂಗಕ್ಕೆ ಮತ್ತು ಕಿರುತೆರೆಗೆ ಕೊಟ್ಟ ಹೆಮ್ಮೆಯ ಅಕಾಡೆಮಿ. ಕನ್ನಡ ಚಿತ್ರರಂಗದ ತಾರಾ ಸಮೂಹಗಳಿಂದ ಮುಕ್ತಕಂಠದಿಂದ ಪ್ರಶಂಸೆಗೊಂಡ ಅಕಾಡೆಮಿ. ಚಿತ್ರರಂಗದ ಅನುಭವಿ ಕಲಾವಿದರಿಂದ, ತಂತ್ರಜ್ಞರುಗಳಿಂದ ವಿಶೇಷ ಉಪನ್ಯಾಸವನ್ನು ಕೊಡುತ್ತಿರುವ ಏಕೈಕ ಅಕಾಡೆಮಿ.
ನನಗಿರೋ ಮಾಹಿತಿ ಪ್ರಕಾರ ನಮ್ಮ Navarasa Academy one of the best. ಇವತ್ತು ಒಳ್ಳೆ ಅದ್ಭುತವಾದಂಥ ನಟರನ್ನ ಹಂಡ್ರೆಡ್ ಪರ್ಸೆಂಟ್ ತಯಾರು ಮಾಡುವಂಥದ್ದು.
ಇದೇ ಡಿಸೆಂಬರ್ ಆರರಿಂದ ಹೊಸ ಬ್ಯಾಚ್ಗಳು ಶುರುವಾಗ್ತಿದೆ. ನಟನೆ ಮತ್ತು ನಿರ್ದೇಶನ ಆಸಕ್ತಿಯುಳ್ಳವರು ಕೂಡಲೇ ತಮ್ಮ ಪ್ರವೇಶವನ್ನು ನೋಂದಾಯಿಸಿಕೊಳ್ಳಿ.